ಇವತ್ತೊಂದು ದೊಡ್ಡ ಅನ್ಯಾಯ ಆಗೋತ್ರಿ ಮಾರ್ಕೆಟ್ ಒಳಗೆ. ಬ್ಯಾಡಂದ್ರು ನಮ್ಮವ್ವ ಮಾರ್ಕೆಟಿಗೆ ಕಳಿಸಿದ್ಲು ಕಾಯಿಪಲ್ಯ ತೊಗೊಂಬ ಅಂತಂದು. ಅಲ್ಲಿ ಒಬ್ಬಾಕಿ ಅಕ್ಕನ ಕಡೆ ಹೋಗಿ ಕೇಟೆ, 1 ಕೆಜಿ ಬದ್ನಿಕಾಯಿ ತೊಗೊಂಡೆ. ಎಷ್ಟಾತವ ರೊಕ್ಕ ಅಂತಂದೆ. ಅಕ್ಕಿ ಹೇಳಿದ್ಲು 60 ರೂಪಾಯಿ ಆಯ್ತು ಅಂತಂದ್ಲು. ಯಾಕ 40 ರೂಪಾಯಿ ತಗೋ ಅಂತಂದೆ. ತೊಗೊಂಡಳ್ರಿ. ನಾನಂದೆ, ಪುಣ್ಯ ಬರಲೇವ ನಿಮ್ಮ ಅಕ್ಕ ತಂಗಿಯರಿಗೆ ಅಂತಂದೆ. ಖುಷಿ ಆಗ್ಬಿಟ್ಟಳ್ರಿ ಆಕಿ. ಮತ್ತೊಬ್ಬ ಬದ್ಲಿ ಅಣ್ಣನ ಕಡೆ ಹೋಗಿ ಕೇಟೆ, 1 ಕೆಜಿ ಉಳ್ಳಾಗಡ್ಡಿ ತೊಗೊಂಡೆ ರೀ. ಎಷ್ಟಾತು ಅಂತಂದೆ. ಅವನು 50 ರೂಪಾಯಿ ಆತು ಅಂತಂದ. ಎನ್ನ 30 ರೂಪಾಯಿ ತಗೋ ಎನ್ನ ಅಂತಂದೆ. ತೊಗೊಂಡರಿ. ಅಂದೆ ನಾನು ಅವನಿಗೆ, ಎನ್ನ ನಿಮ್ಮ ಅಣ್ಣ ತಮ್ಮರಿಗೆಲ್ಲರಿಗೆ ಪುಣ್ಯ ಬರಲಿ ಅಂತಂದೆ. ಅವನು ಖುಷಿ ಆದ್ನ ರೀ. ಆಮ್ಯಾಗ ಒಬ್ಬಾಕಿ ಅಕ್ಕನ ಕಡೆ ಹೋದ್ನ ರೀ. ಹೋಗಿ 2 ಕೆಜಿ ಟಮಾಟಿ ತೊಗೊಂಡೆ. ಎಷ್ಟಾತವ ಅಂತಂದೆ. ಆಕಿ ಹೇಳಿದ್ಲು 80 ರೂಪಾಯಿ ಆತು ತಮ್ಮ ಅಂತಂದ್ಲು. ಯವ್ವ 50 ರೂಪಾಯಿ ತಗೋ ಅಂತಂದೆ. ತೊಗೊಂಡಳ್ರಿ. ನಾನಂದೆ ಆಕಿಗೆ, ಯವ್ವ ಪುಣ್ಯ ಬರಲಿ ಎಲ್ಲ ನಿನ್ನ ಗಂಡಂದಿರಿಗೆ ಅಂತಂದೆ. ಇಷ್ಟು ಮಾತಾಡ್ತಾಡ ರೀ. ಮಾರ್ಕೆಟ್ನಾಗ ಇರೋರೆಲ್ಲ ಸೇರಿಕೊಂಡು ಉಚ್ಚಲ ಹೊಡೆದಂಗೆ ಹೊಡೆದು ಬಿಟ್ಟರು ರೀ. ನನಗದು ಮನ್ಸಿಗೆ ಬೇಜಾರಾಗಿಲ್ಲ ರೀ. ಅಲ್ಲಿ ಒಬ್ಬ ಅಜ್ಜ ನಡೆಯಾಕ ಬರಂಗಿಲ್ಲ ಅವಂಗ, ಅವ ಸಹಿತ ಬಂದು ಬಡಗಿ ತಗೊಂಡು ಹೋಗಿದ್ಲ ರೀ.
No, no, no,
ಇನ್ನು ಮ್ಯಾಲ ನಾನು ಮಾರ್ಕೆಟಿಗೆ ಕಳಿಸ್ಬಿಡೋ, ನಾ ಹೋಗಂಗಿಲ್ಲ.
<laughs>